ಕೇವಲ 12 ವರ್ಷಗಳಲ್ಲಿ ಭಾರತದ ಕೃಷಿ ಆದಾಯವು 200%ಕ್ಕಿಂತಲೂ ಹೆಚ್ಚು ಬೆಳೆದಿದೆ ಅಂದ್ರೆ ನಂಬ್ತೀರಾ? ಮೌಲ್ಯದಲ್ಲಿ ಭಾರತದ ಅಗ್ರಸ್ಥಾನದಲ್ಲಿದ್ದ ಮಾವಿನ ಹಣ್ಣನ್ನು ಯಾವ ಹಣ್ಣು ಹಿಂದಿಕ್ಕಿದೆ ಅಂತ ಗೊತ್ತಿದ್ಯಾ? ಹವಾಮಾನ ಸವಾಲುಗಳು ಮತ್ತು ಬದಲಾಗುತ್ತಿರುವ ಮಾರುಕಟ್ಟೆಗಳ ಹೊರತಾಗಿಯೂ ಭಾರತೀಯ ರೈತರು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಂಡಿದ್ದು ಹೇಗೆ? ಭಾರತೀಯ ಕೃಷಿಯಲ್ಲಿ ವೇಗವಾಗಿ ಬೆಳೆಯುತ್ತಿರುವ ವಲಯಗಳು ಯಾವುವು? ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋ ನೋಡಿ. ನಾವು ಸೇವಿಸುವ ಪ್ರತಿಯೊಂದು ಅನ್ನದ ಅಗುಳು, ಪ್ರತಿ ಮಾಗಿದ ಮಾವು ಮತ್ತು ಪ್ರತಿ ಲೋಟ ಹಾಲಿನ ಹಿಂದೆ ಲಕ್ಷಾಂತರ ಭಾರತೀಯ ರೈತರ ಕಥೆ ಇದೆ. ಅವರು ನಮ್ಮ ದೇಶದ ಕೃಷಿ ಆರ್ಥಿಕತೆಯ ಬೆನ್ನೆಲುಬು. ಕಳೆದ 12 ವರ್ಷಗಳಲ್ಲಿ ಅವರ ಸ್ಥಿತಿಸ್ಥಾಪಕತ್ವ, ಪರಿಶ್ರಮ ಮತ್ತು ನಾವೀನ್ಯತೆಯು ಭಾರತದ ಕೃಷಿ ಭೂದೃಶ್ಯವನ್ನೇ ಪರಿವರ್ತಿಸಿದೆ. ಹವಾಮಾನ ಸವಾಲುಗಳನ್ನು ಮೀರಿ ಮಾರುಕಟ್ಟೆಗಳನ್ನು ವಿಕಸನಗೊಳಿಸುತ್ತಿದೆ. ರಾಷ್ಟ್ರೀಯ ಅಂಕಿಅಂಶ ಕಚೇರಿಯ ಅಂದರೆ NSOದ ಹೊಸ ವರದಿಯ ಪ್ರಕಾರ 2011-12 ಮತ್ತು 2023-24ರ ನಡುವೆ ಭಾರತದಲ್ಲಿ ಕೃಷಿ ಆದಾಯವು 225% ಹೆಚ್ಚಾಗಿದೆ. ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳಿಂದ ಒಟ್ಟು ಮೌಲ್ಯವರ್ಧನೆಯು 1,502 ಸಾವಿರ ಕೋಟಿ ರೂಪಾಯಿಗಳಿಂದ 4,878 ಸಾವಿರ ಕೋಟಿ ರೂಪಾಯಿಗಳಿಗೆ ಏರಿದೆ. ಇದರಲ್ಲಿ ಬೆಳೆ ವಲಯವು ಅತಿ ದೊಡ್ಡ ಕೊಡುಗೆಯನ್ನ ನೀಡ್ತಾ ಇದ್ದು, ಇದು ಎಲ್ಲಾ ಕೃಷಿ ಉತ್ಪಾದನೆಯ ಅರ್ಧಕ್ಕಿಂತ ಹೆಚ್ಚಿನದನ್ನ ಹೊಂದಿದೆ. ಅಕ್ಕಿ ಮತ್ತು ಗೋಧಿಯಂತಹ ಧಾನ್ಯಗಳು ಒಟ್ಟು ಧಾನ್ಯ ಉತ್ಪಾದನೆಯ ಸುಮಾರು 85%ದಷ್ಟಿದ್ದು, ಭಾರತದ ಪ್ರಧಾನ ಆಹಾರಗಳಲ್ಲಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿವೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಂಜಾಬ್, ತೆಲಂಗಾಣ ಮತ್ತು ಹರಿಯಾಣದಂತಹ ರಾಜ್ಯಗಳು ಒಟ್ಟಾಗಿ ದೇಶದ ಧಾನ್ಯಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಉತ್ಪಾದಿಸುತ್ತಿದ್ದು, ಉತ್ತರ ಪ್ರದೇಶವು ಮುಂಚೂಣಿಯಲ್ಲಿದೆ. ಇದುವರೆಗೆ ಮಾವಿನ ಹಣ್ಣೇ ಹಣ್ಣಿನ ಮಾರ್ಕೆಟ್ನ ರಾಜ ಅಂತನ್ನುವ ಪ್ರತೀತಿ ಇತ್ತು. ಆದರೆ ಈಗ ಒಂದು ದಶಕದಲ್ಲಿ ಮೊದಲ ಬಾರಿಗೆ ಬಾಳೆಹಣ್ಣು ಮಾವಿನ ಹಣ್ಣನ್ನು ಹಿಂದಿಕ್ಕಿ ಮೌಲ್ಯದಲ್ಲಿ ಅಗ್ರಸ್ಥಾನ ತಲುಪಿದೆ. 2023-24ರಲ್ಲಿ ಹಣ್ಣಿನ ಉತ್ಪಾದನೆಯ ಒಟ್ಟು ಮೌಲ್ಯಕ್ಕೆ ಮಾವಿನ ಹಣ್ಣು 46.1 ಸಾವಿರ ಕೋಟಿ ರೂಪಾಯಿ ಕೊಡುಗೆ ನೀಡಿತ್ತು. ಈ ಅವಧಿಯಲ್ಲಿ ಬಾಳೆಹಣ್ಣು ಮಾವಿನ ಹಣ್ಣಿಗಿಂತ ಸ್ವಲ್ಪ ಹೆಚ್ಚಿನ ಅಂದ್ರೆ 47 ಸಾವಿರ ಕೋಟಿ ರೂಪಾಯಿ ಕೊಡುಗೆ ನೀಡಿದೆ. ತರಕಾರಿಗಳಲ್ಲಿ ಆಲೂಗಡ್ಡೆ ರಾಜನಾಗಿ ಉಳಿದಿದ್ದು, 12 ವರ್ಷಗಳಲ್ಲಿ ಉತ್ಪಾದನಾ ಮೌಲ್ಯವು ದ್ವಿಗುಣಗೊಂಡಿದೆ. ಹಾಗೆಯೇ ಹೂವಿನ ಕೃಷಿಯೂ ಕೂಡ ನಗರದ ಬೇಡಿಕೆ ಮತ್ತು ರಫ್ತುಗಳಿಂದ ಪ್ರೇರಿತವಾಗಿ ತ್ವರಿತ ಬೆಳವಣಿಗೆಯನ್ನ ಕಂಡಿದೆ.
ಜಾನುವಾರು ವಲಯವೂ ಕೂಡ ಮೌಲ್ಯದಲ್ಲಿ ದ್ವಿಗುಣಗೊಂಡಿದೆ. ಹಾಲು ಉತ್ಪಾದನೆಯು ಈ ವಲಯದ ಅತಿ ದೊಡ್ಡ ಭಾಗವಾಗಿ ಉಳಿದಿದೆ. ಮೊಟ್ಟೆಗಳು ಮತ್ತು ಇತರ ಜಾನುವಾರು ಉತ್ಪನ್ನಗಳು ಸಹ ಹೆಚ್ಚುತ್ತಿವೆ. ಅರಣ್ಯೀಕರಣವು ಸ್ಥಿರವಾಗಿ ಬೆಳೆದಿದ್ದು, ಟಿಂಬರ್ ಪ್ರೊಡಕ್ಷನ್ ಈಗ ಹೆಚ್ಚಿನ ಪಾಲನ್ನು ಹೊಂದಿದೆ. ಅದು ನಿರ್ಮಾಣ ಮತ್ತು ಉತ್ಪಾದನೆಯ ಬೇಡಿಕೆಗಳನ್ನು ಪೂರೈಸ್ತಾ ಇದೆ. ಮೀನುಗಾರಿಕೆ ಪ್ರಮುಖ ಬೆಳವಣಿಗೆಯ ಕ್ಷೇತ್ರವಾಗಿ ಹೊರಹೊಮ್ಮುತ್ತಾ ಇದ್ದು, ಕೃಷಿ ಉತ್ಪಾದನೆಯಲ್ಲಿ ಇದರ ಪಾಲು 4.2 ಶೇಕಡಾದಿಂದ 7 ಶೇಕಡಾಕ್ಕೆ ಏರುತ್ತಿದೆ. ಉತ್ತಮ ತಂತ್ರಜ್ಞಾನ ಮತ್ತು ರಫ್ತು ನೀತಿಗಳಿಂದಾಗಿ ಸಮುದ್ರ ಮೀನುಗಾರಿಕೆ ವೇಗವಾಗಿ ವಿಸ್ತರಿಸುತ್ತಿದೆ. NSO ಸಂಗ್ರಹಿಸಿದ ವಿವರವಾದ ದತ್ತಾಂಶವು ಕೇಂದ್ರದ ಸ್ಮಾರ್ಟ್ ಕೃಷಿ ನೀತಿಗಳ ಫಲಿತಾಂಶಗಳನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತಿದೆ. ಬೆಳೆ ವಿಮೆ, ನೀರಾವರಿ, ಸಂಸ್ಕರಣೆ ಮತ್ತು ರಫ್ತು ವಲಯಗಳಲ್ಲಿ ಉಂಟಾಗಿರುವ ಗಮನಾರ್ಹ ಪ್ರಗತಿಯಿಂದಾಗಿ ಇಂದು ಈ ಸಾಧನೆ ಸಾಧ್ಯವಾಗಿದೆ. ಒಟ್ಟಿನಲ್ಲಿ ಈಗ ಭಾರತದ ರೈತನೆಂದರೆ ಬರಡು ಭೂಮಿಯಲ್ಲಿ ತಲೆ ಮೇಲೆ ಕೈ ಹೊತ್ತು ಕೂತ ಅಸಹಾಯಕ ವ್ಯಕ್ತಿ ಎಂಬ ಕಲ್ಪನೆಯಿಂದ ಹೊರಬರುವಂತಾಗುತ್ತಿರುವುದಂತೂ ಸತ್ಯ.